ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ನಾರಿ ಮುನಿದರೆ ಮಾರಿ, ಪ್ರೀತಿ ಇರಲಿ ಹತೋಟಿಯಲ್ಲಿ, ಹೋಗಬಾರದು ಹಾರಿ. ಹಿಡಿದಿಟ್ಟ ಜೀವ ಎಂದಿಗೂ ಉಳಿಯುವುದಿಲ್ಲ. ನಿಮ್ಮ ಜೊತೆಗೆ ಇರಬೇಕು ಎಂದು ಬಯಸುವ ಜೀವ ಎಂದಿಗೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಒತ್ತಾಯದ ಬದುಕು ಏಕೆ ಬೇಕು? ಅದಕ್ಕಿಂತ ಒಳಿತು ಸಾವೇ ಸಾಕು. ಸಿಗುವ ಕ್ಷಣಕ್ಕೆ ಕಾಡುವ ಜೀವ, ಹಾರಿ ಹೋದಿತಿ ಪ್ರಾಣ ಪಕ್ಷಿ, ಹೆದರಿ ಹೆದರಿ ನಿನ್ನನ್ನ ಕಳೆದುಕೊಳ್ಳುವೆನೆಂಬ ಭಯದಲ್ಲಿ. ಸಿಗುವ ಕ್ಷಣಕ್ಕೆ ಕಾಡುವ ಜೀವ, ಹಾರಿ ಹೋದಿತಿ ಪ್ರಾಣ ಪಕ್ಷಿ, ಹೆದರಿ ಹೆದರಿ ನಿನ್ನ ಕಳೆದುಕೊಳ್ಳುವೆನೆಂಬ ಭಯದಲ್ಲಿ. ಆಧಾರ ಬೇಡ ಯಾರದ್ದು, ನಂಬಿ ಬದುಕುವ ನಮ್ಮನ್ನ ನಾವು. ಆಧಾರ ಬೇಡ ಯಾರದ್ದು, ನಂಬಿ ಬದುಕುವ ನಮ್ಮನ್ನ ನಾವು ಅಂತ ಹೇಳ್ತಾ ನನ್ನ ಈ ಕವನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದ್ರೂ ಏನಾದರೂ ಅರ್ಥ ಆಯ್ತು ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಮಾತ್ರ ಮರದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರ್ಲಿ, Rj Bahadur ಅಂತ. ಧನ್ಯವಾದ.